ನಮಸ್ಕಾರ ನನ್ನ ಸಕಲ ಕರ್ನಾಟಕ ಕುಲಕೋಟಿ ಬಂಧುಗಳಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ NAPLನ ಶಾಸಕಾಂಗ ನಾಯಕರು ತಿಳಿಸುವ ಸಪ್ರೇಮ ವಂದನೆಗಳು. ಪ್ರಾರಂಭಿಕವಾಗಿ ನಾಳೆ ಬರ್ತಾ ಇರೋ ವಿಜಯದಶಮಿಗೆ ನಾಡಿನ ಸಮಸ್ತ ಜನತೆಗೆ ನಾಡ ಹಬ್ಬ ವಿಜಯದಶಮಿಯ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಬಂಧುಗಳ, ಆತ್ಮೀಯ ಸ್ನೇಹಿತರೆ, ನ್ಯಾಷನಲ್ ಅಪ್ನಿ ಪಾರ್ಟಿ ರಾಷ್ಟ್ರೀಯ ಪಕ್ಷವಾಗಿದ್ದು ಭಗತ್ ಸಿಂಗ್ ಬಿಶತ್ ಅವರ ನೇತೃತ್ವದಲ್ಲಿ ಹುಟ್ಟುಹಾಕಿದ ಈ ಪಕ್ಷ ನಮ್ಮ ಕರ್ನಾಟಕದಲ್ಲಿ ನನ್ನ ಮೂಲಕ ರಾಜ್ಯಾದ್ಯಂತ ಲೋಕಾರ್ಪಣೆ ಮಾಡಿದ್ದೇನೆ. ದಯವಿಟ್ಟು ಮುಂಬರುವ ಬೈ ಎಲೆಕ್ಷನ್ಗೆ ವೇದಿಕೆ ಸಜ್ಜು ಮಾಡಲಾಗಿದೆ. ಅಷ್ಟೇ ಅಲ್ಲ, 31 ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರುಗಳ, 175 ತಾಲೂಕುಗಳಿಗೆ ತಾಲೂಕಾಧ್ಯಕ್ಷರುಗಳ ನೇಮಕಾತಿ ನಡೀತಾ ಇದೆ. ದಯವಿಟ್ಟು ಮುಂದೆ ಬನ್ನಿ. ಪಕ್ಷವು ನಿಮಗೆ ಎಲ್ಲ ಸಕಲ ಸೌಲಭ್ಯಗಳೊಂದಿಗೆ ನಿಮಗೆ ಒಂದು ಒಳ್ಳೆಯ ಸದ್ಗತಿಯನ್ನು ಕೊಟ್ಟು ಗೌರವಿಸಲಿದೆ. ಅಷ್ಟೇ ಅಲ್ಲದೆ ನಿಮ್ಮ ಜಿಲ್ಲಾಧ್ಯಕ್ಷರುಗಳು ಮತ್ತು ತಾಲೂಕಾಧ್ಯಕ್ಷರುಗಳ ಕಾರ್ಯವೈಖರಿಯನ್ನು ಗಮನಿಸಿ 2028ರ ವಿಧಾನಸಭಾ ಮಹಾಚುನಾವಣೆಗೆ ಅಭ್ಯರ್ಥಿಗಳನ್ನಾಗಿ ನಾವು ಆಯ್ಕೆ ಮಾಡಲಿದ್ದೇವೆ. ನಮ್ಮ ಗುರಿ ಇರೋದು 150 ಮಿಷನ್ನನ್ನು ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥದ್ದು. ರಾಜ್ಯಾದ್ಯಂತ ಹಲವು ತಂತ್ರಗಾರಿಕೆಗಳ ಮೂಲಕ ಮತ್ತು ಕಾರ್ಯಕ್ರಮಗಳ ಮೂಲಕ ಜನಮಾನಸವನ್ನು ಗೆದ್ದು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತರಲು ಕಾತರರಾಗಿದ್ದೇವೆ. ದಯವಿಟ್ಟು ನಾನೆಲ್ಲ ಸಕಲ ಕರುನಾಡ ಕುಲಕೋಟಿ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನ್ಯಾಷನಲ್ ಅಪ್ನಿ ಪಾರ್ಟಿ ಒಂದು ಆರೋಗ್ಯಯುತ ಪಕ್ಷವಾಗಿದ್ದು, ನಮ್ಮ ಪಕ್ಷದ ಚಿಹ್ನೆ ಸೇಬು ಹಣ್ಣಾಗಿದ್ದು, ಸೇಬು ಬೇಕು ಆರೋಗ್ಯಯುತ ಬಲಿಷ್ಠ ಒಂದು ದೇಹದ ವ್ಯವಸ್ಥೆಗೆ ಹೇಗೆ ಅನುಸರಣೀಯ ಹಣ್ಣು ಆಗಿದೆಯೋ ಅದೇ ರೀತಿ ಸೇಬು ಹಣ್ಣಿನ ಮೂಲಕ ಬಲಿಷ್ಠ ಆರೋಗ್ಯಯುತ ಕರ್ನಾಟಕವನ್ನು ಕಟ್ಟಲು ಬಹಳ ಪ್ರಕ್ಷುಬ್ಧವಾಗಿದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನಾನೆಲ್ಲ ಸನ್ಮಿತ್ರರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಬನ್ನಿ ಜೊತೆಯಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ, ನಿಮ್ಗೆಲ್ಲರಿಗೂ ಸಕಲ ಸೌಲಭ್ಯಗಳನ್ನು ಪಕ್ಷ ನೀಡುವುದಲ್ಲದೆ, ಸದ್ಗತಿಯ ಗೌರವವನ್ನು ತಂದುಕೊಡುವುದಲ್ಲದೆ, ಮುಂಬರುವ 2028ರ ಮಹಾಚುನಾವಣೆಗೆ ವೇದಿಕೆಯನ್ನು ಸಜ್ಜುಗೊಳಿಸಿ ನಿಮ್ಮ ಕಾರ್ಯಪ್ರವೃತ್ತಿ ಮತ್ತು ಕಾರ್ಯವೈಖರಿಯೊಂದಿಗೆ ತಮ್ಮನ್ನೇ ಅಭ್ಯರ್ಥಿಗಳನ್ನಾಗಿ ಈ ರಾಜ್ಯದಲ್ಲಿ ಒಂದು ಸುಸ್ಥಿರ ಸರ್ಕಾರವನ್ನು ಕೊಡಲು, ರಾಜ್ಯದ ಶ್ರೇಯೋಭಿವೃದ್ಧಿಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ನ್ಯಾಷನಲ್ ಅಪನಿ ಪಾರ್ಟಿ ಕಂಕಣಬದ್ಧವಾಗಿದೆ. ದಯವಿಟ್ಟು ಸರ್ವರು ಸಕಲರು ವೇದಿಕೆಯನ್ನು ಅನುಸರಣೆಗೊಳಿಸಲು ಮುಂದೆ ಬನ್ನಿ. ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ. ರಾಜಕೀಯ ದೊಂಬರಾಟಗಳು ಮತ್ತು ರಾಜಕೀಯ ಏರಿಳಿತಗಳು, ರಾಜಕೀಯ ಅರಾಜಕತೆಯನ್ನು ತೊಡೆದು ಹಾಕಲು ನಾವೆಲ್ಲರೂ ಒಂದಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ನ್ಯಾಷನಲ್ ಅಪ್ನಿ ಪಾರ್ಟಿ ಬಹಳ ಮಹತ್ತರವಾಗಿರ್ತಕ್ಕಂತಹ ಒಂದು ಮೇರುಪತ್ಯ ಅಧಿಪತ್ಯವನ್ನು ಸಾಧಿಸಲು ರಾಷ್ಟ್ರೀಯ ಪಕ್ಷವಾಗಿ ಕೈಗೆ ಕೈಗೆ ಹಿಡಿದ ಕೈಗನ್ನಡಿಯಾಗಿ ತನ್ನ ಒಂದು ಕಾರ್ಯ ಪ್ರವೃತ್ತಿಯನ್ನು ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಬೆಳಗಲಿದೆ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ನನ್ನೆಲ್ಲ ಸಕಲ ಸರ್ವೋದಯ ಮಹೋದಯರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. 31 ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರುಗಳು, ಮಹಿಳಾ ಜಿಲ್ಲಾಧ್ಯಕ್ಷರುಗಳು, ಆಮೇಲೆ 175 ತಾಲೂಕುಗಳಿಗೆ ತಾಲೂಕಾಧ್ಯಕ್ಷರುಗಳು ಮತ್ತು ಮಹಿಳಾ ತಾಲೂಕಾಧ್ಯಕ್ಷರುಗಳು, ಅಷ್ಟೇ ಅಲ್ಲ ಉಸ್ತುವಾರಿ ಜಿಲ್ಲಾಧ್ಯಕ್ಷರು, ಅಷ್ಟೇ ಅಲ್ಲ ಎಲ್ಲ ರೀತಿಯ ಒಂದು ಮಹತ್ವಾಕಾಂಕ್ಷೆಯ ಹುದ್ದೆಗಳನ್ನು ಗೌರವ ಸಮರ್ಪಣೆಯೊಂದಿಗೆ ತಮಗೆ ನೀಡುವುದಲ್ಲದೆ, ಮುಂಬರುವ ದಿನಗಳಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ದಲ್ಲಿ ಸಕಲರಿಗೂ ಗೌರವ ಸಮರ್ಪಣೆಯಾಗುವಂತೆ ರಾಜ್ಯದಲ್ಲಿ ಒಂದು ಉತ್ತಮ ಆಡಳಿತಕ್ಕಾಗಿ ತಮ್ಮೆಲ್ಲರ ಶಕ್ತಿಯ ನಿಯೋಗದೊಂದಿಗೆ, ರಾಜ್ಯದ ಜನರ ಹಾರೈಕೆಯೊಂದಿಗೆ ನಾವೆಲ್ಲರೂ ಕರ್ನಾಟಕವನ್ನು ಮುನ್ನಡೆಸೋಣ, ಕರ್ನಾಟಕವನ್ನು ಅಭಿವೃದ್ಧಿಗೊಳಿಸೋಣ, ಸ್ವಹಿತಾಸಕ್ತಿಯಿಂದ ಕರ್ನಾಟಕವನ್ನು ಸರ್ವತೋಮುಖ ಅಭಿವೃದ್ಧಿಗೆ ಒಳಪಡಿಸೋಣ ಅಂತಕ್ಕಂತಹ ಕಳಕಳಿಯ ಮಾತನ್ನು ಹೇಳುತ್ತಾ, ದಯವಿಟ್ಟು ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ಇನ್ನೇನು ವಿರಮಿಸದೆ ಈಗಲೇ ಕರೆ ಮಾಡುವುದರ ಮೂಲಕ ನಿಮ್ಮ ಸದಸ್ಯತ್ವವನ್ನು ಆಯ್ದುಕೊಳ್ಳಿ. ಅಷ್ಟೇ ಅಲ್ಲ, ನಿಮ್ಮ ಒಂದು ಪ್ರಾಧಾನ್ಯದ ಮಾನ್ಯತೆಯನ್ನು ಪಡೆದ ಒಂದು ಪದಾಧಿಕಾರಿ ಹುದ್ದೆಯನ್ನು ಅಲಂಕರಿಸುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ಎಲ್ಲರೂ ಜನಮಾನಸದೊಂದಿಗೆ ರಾಜ್ಯದಲ್ಲಿ ಉತ್ತಮ ಸಹಕಾರ ಸಹಯೋಗದೊಂದಿಗೆ ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.